ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ Namma Samskara by Girish YouTube ಚಾನಲ್ಗೆ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮಗೆ ಬರುತ್ತೆ. ಎಲ್ಲರಿಗೂ ಸ್ವಾಗತ. ಬಂಧುಗಳೇ, ಇನ್ನೇನು ನವರಾತ್ರಿ ಹಬ್ಬ ಬರ್ತಾ ಇದೆ. ತಾಯಿ ಜಗನ್ಮಾತೆ ಜಗದ್ರಕ್ಷಕಿಯಾಗಿ ನಮ್ಮೆಲ್ಲರನ್ನ ಆಶೀರ್ವದಿಸಿ ರಕ್ಷಣೆ ಮಾಡುವ ಮಹಾ ಸಂದರ್ಭ ಅಂದರೆ ಅದು ನವರಾತ್ರಿ. ನವರಾತ್ರಿಯಲ್ಲಿ ನಾವು ಏನು ಒಂಬತ್ತು ದಿನ ಅಥವಾ ಹತ್ತು ದಿನ ಪೂಜೆ ಮಾಡ್ತೀವಿ, ಆಗ ದೇವಿಯ ಪೂರ್ಣ ಕೃಪಾ ಕಟಾಕ್ಷಗಳು ನಮ್ಮ ಮೇಲೆ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ, ಇವತ್ತಿನ ದಿವಸ ನವರಾತ್ರಿಯಲ್ಲಿ ಒಂಬತ್ತು ದಿನ ಅಥವಾ ಹತ್ತು ದಿನ ಏನು ನೈವೇದ್ಯವನ್ನು ಮಾಡಬಹುದು ಮತ್ತು ಯಾವ ಸ್ತೋತ್ರ ಅಷ್ಟೋತ್ತರಗಳನ್ನು ಓದಿ ದೇವಿಯನ್ನ ಪೂಜೆ ಮಾಡಬಹುದು ಅನ್ನೋದನ್ನು ವಿಚಾರಗಳಾಗಿ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಸ್ವಾಗತ. ಬಂಧುಗಳೇ, ನವರಾತ್ರಿ ಹಬ್ಬದ ಆಚರಣೆ ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯ ಸಂಪ್ರದಾಯವಿರುತ್ತೆ, ಅಥವಾ ಕೆಲವು ಪುಸ್ತಕಗಳಲ್ಲಿ ಬೇರೆ ಬೇರೆ ರೀತಿಯ ನೈವೇದ್ಯಗಳು ಅಥವಾ ಬೇರೆ ಬೇರೆ ರೀತಿಯ ಸ್ತೋತ್ರಗಳು ಸಹ ಇರುತ್ತೆ. ಅಂದರೆ ಅದನ್ನು ಯಾವ ರೀತಿಯ ನಿಮ್ಮ ಸಂಪ್ರದಾಯ ಇದೆ ಅಥವಾ ಯಾವ ರೀತಿ ನಿಮಗೆ ಗೊತ್ತು ಆ ರೀತಿಯನ್ನ ರೀತಿಯಲ್ಲಿ ಆಚರಣೆಯನ್ನ ಮಾಡಬಹುದು. ದೇವಿಯನ್ನ ಯಾವ ರೀತಿಯಿಂದ ಯಾವ ವಿಧದಲ್ಲಿ ಪೂಜೆ ಮಾಡಿದ್ರೂ ಸಹ ಪೂರ್ಣವಾಗಿ ಶುಭ ಫಲವನ್ನೇ ಆ ದೇವಿ ನಮಗೆ ಕರುಣಿಸ್ತಾಳೆ. ಈ ನವರಾತ್ರಿಯ ದಿನ ಅಂದ್ರೆ ಚಂಡಿ ಪಾರಾಯಣದ ಪ್ರಕಾರ ನವರಾತ್ರಿಯ ದಿನ ಒಂಬತ್ತು ದೇವಿಯರ ಪೂಜೆಗಳು ತುಂಬಾ ವಿಶೇಷವಾಗಿರ್ತದೆ. ಅಂತಹ ದೇವಿಯ ಪೂಜೆಗಳ ಬಗ್ಗೆ ಇವತ್ತಿನ ದಿವಸದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾವ ಮೊದಲನೇ ದಿನ ಯಾವ ದೇವರ ಸ್ತೋತ್ರವನ್ನ ಓದಬೇಕು, ಯಾವ ದೇವರ ಅಷ್ಟೋತ್ತರವನ್ನ ಓದಬೇಕು, ಮತ್ತೆ ಯಾವ ದೇವರನ್ನ ಪೂಜೆಯನ್ನ ಮಾಡಬೇಕು, ಮತ್ತೆ ಯಾವ ದೇವ ಯಾವ ದೇವತೆಯ ಅಷ್ಟೋತ್ತರವನ್ನ ಓದಬೇಕು, ನೈವೇದ್ಯ ಏನು ಮಾಡಬೇಕು ಅನ್ನೋದನ್ನ ಮೊದಲನೇ ದಿನದಿಂದ ಒಂಬತ್ತನೇ ದಿನ ಅಥವಾ ಹತ್ತನೇ ದಿನದ ತನಕ ಪೂರ್ಣವಾಗಿ ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಓಕೆ, ನವರಾತ್ರಿಯ ಮೊದಲ ದಿನ ಅಂದ್ರೆ ಪ್ರಥಮಂ ಶೈಲಪುತ್ರೀ ಚ ಅಂದ್ರೆ ಶೈಲಪುತ್ರಿ ದೇವಿ. ಮೊದಲನೆಯ ದಿನ ದೇವಿಯನ್ನ ಶೈಲಪುತ್ರಿ ದೇವಿಯ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಆ ದೇವಿಗೆ ಶ್ರೀ ಬಾಲಾ ತ್ರಿಪುರ ಸುಂದರಿ ಅಂದ್ರೆ ಬಾಲ್ಯದಿಂದ ದೇವಿಯನ್ನ ಪೂಜೆ ಮಾಡ್ಕೊಂತ ಹೋಗ್ತಾರೆ. ಶ್ರೀ ಬಾಲದೇವಿ ಬಾಲಾ ತ್ರಿಪುರ ಸುಂದರಿ ದೇವಿ ಅಲಂಕಾರ ತುಂಬಾ ವಿಶೇಷವಾಗಿರುತ್ತದೆ. ಅವತ್ತಿನ ದಿವಸ ಶೈಲಪುತ್ರಿ ದೇವಿಯ ಸ್ತೋತ್ರಗಳು, ಶೈಲಪುತ್ರಿ ದೇವಿಯ ಅಷ್ಟೋತ್ರ, ಮತ್ತೆ ಶ್ರೀ ಬಾಲಾ ತ್ರಿಪುರ ಸುಂದರಿ ದೇವಿಯ ಅಷ್ಟೋತ್ರ, ದೇವಿ ಕವಚ ಮತ್ತೆ ದುರ್ಗಾ ಅಷ್ಟೋತ್ರ ಇತ್ಯಾದಿಯನ್ನ ಓದಬಹುದು. ಓದಿ ದೇವಿಯನ್ನ ಪೂಜೆಯನ್ನ ಮಾಡಬಹುದು. ಈ ದೇವಿ ಚಂದ್ರಗ್ರಹದ ದೇವತೆಯಾಗಿರೋದ್ರಿಂದ ಮನಸ್ಸಿಗೆ ನೆಮ್ಮದಿಯನ್ನ ಕೊಡುತ್ತದೆ, ಮನಸ್ಸು ಸಂತೋಷವನ್ನಾಗಿ ಮಾಡುತ್ತದೆ, ಮತ್ತೆ ಮನಸ್ಸಿನಲ್ಲಿರುವ ಗೊಂದಲಗಳಾಗಲಿ ಮನಸ್ಸಿನ ಭಯಗಳನ್ನ ಈ ದೇವಿ ನಿವಾರಣೆ ಮಾಡ್ತಾಳೆ.
ಮನಸ್ಸು ನಿರ್ಮಲವಾಗಿ ಶರೀರವು ರೋಗ ರುಜಿನಗಳಿಂದ ನಿರ್ಮಲವಾಗಿರುತ್ತದೆ ಅಂತ ಈ ದೇವಿಯನ್ನ, ಶೈಲಪುತ್ರಿ ದೇವಿಯನ್ನ ಪ್ರಾರ್ಥನೆಯನ್ನ ಮತ್ತೆ ಪೂಜೆಯನ್ನ ಮಾಡಬೇಕು. ಇದಕ್ಕೆ ನೈವೇದ್ಯ ಏನು ಅಂದ್ರೆ ಪಾನಕ, ಕೋಸಂಬರಿ ಮತ್ತು ಸಿಹಿ ಪೊಂಗಲ್. ಬಂಧುಗಳೇ, ಪಾನಕ ಮತ್ತೆ ಕೋಸಂಬರಿ ಪ್ರತಿದಿನ ದೈವಿ ದೇವಿ ನೈವೇದ್ಯದಲ್ಲಿ ವಿಶೇಷವಾಗಿ ಇರುತ್ತೆ. ನಿಂಬೆ ಹಣ್ಣಿನ ಪಾನಕ ಆಗ್ಬೋದು, ಬೇಲದ ಹಣ್ಣಿನ ಪಾನಕ ಆಗ್ಬೋದು, ಅಥವಾ ಹಣ್ಣಿನ ರಸಗಳ ಪಾನಕ ಖಂಡಿತ ನೈವೇದ್ಯವನ್ನ ಮಾಡಬಹುದು. ಅಂದ್ರೆ ಮೊದಲನೇ ದಿನ ಪಾನಕ ಮತ್ತೆ ಹೆಸರುಬೇಳೆಯ ಕೋಸಂಬರಿ ಮತ್ತೆ ಪೊಂಗಲ್, ಸಿಹಿ ಪೊಂಗಲ್ ತುಂಬಾ ವಿಶೇಷವಾಗಿರುತ್ತೆ. ಇದು ಮೊದಲನೆಯ ದಿನ. ಮತ್ತೆ ನವರಾತ್ರಿಯ ಎರಡನೆಯ ದಿನ, ನವರಾತ್ರಿ ಎರಡನೇ ದ್ವಿತೀಯಂ ಬ್ರಹ್ಮಚಾರಿಣಿ ಅಂದ್ರೆ ಎರಡನೆಯ ದಿನ ದೇವಿಯನ್ನ ಬ್ರಹ್ಮಚಾರಿಣಿ ದೇವಿಯನ್ನ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಈ ದೇವಿ ಬಂದು ಕುಜಗ್ರಹದ ದೇವತೆ, ಸಮಸ್ತ ಕುಜದೋಷಗಳನ್ನ ಈ ದೇವಿ ನಿವಾರಣೆ ಮಾಡ್ತಾರೆ. ಸ್ತೋತ್ರ ಶ್ರೀ ಬಾಲಾ ತ್ರಿಪುರ ಸುಂದರಿ ಅಷ್ಟೋತ್ರ, ಅನ್ನಪೂರ್ಣೇಶ್ವರಿ ಅಷ್ಟೋತ್ರ ಮತ್ತೆ ದೇವಿ ಸ್ತೋತ್ರಗಳನ್ನ ಓದಬಹುದು. ವಿಶೇಷವಾಗಿ ಬ್ರಹ್ಮಚಾರಿಣಿ ದೇವಿ ಸ್ತೋತ್ರ ಮತ್ತೆ ಅಷ್ಟೋತ್ರಗಳು ಖಂಡಿತ ತುಂಬಾ ವಿಶೇಷವನ್ನ ವಿಶೇಷ ಫಲಗಳನ್ನ ಕೊಡ್ತವೆ. ಮುಂದಿನ ವಿಡಿಯೋದಲ್ಲಿ ಆ ದೇವಿಯ ಸ್ತೋತ್ರಗಳ ಮತ್ತು ಅಷ್ಟೋತ್ರಗಳನ್ನ ನಾನು ಹಾಕ್ತಾ ಇರ್ತೇನೆ, ನೋಡ್ತಾ ಇರಿ. ಅವತ್ತಿನ ದಿವಸ ಎರಡನೇ ದಿವಸದ ನೈವೇದ್ಯ ಏನಪ್ಪಾ ಅಂದ್ರೆ ಪುಳಿಯೋಗರೆ ಮತ್ತೆ ಪಾನಕ ಕೋಸಂಬರಿ. ಪುಳಿಯೋಗರೆ ಅಂದ್ರೆ ಅಂಗಡಿಲೆಲ್ಲ ತಗೊಂಡು ಬಂದು ಪ್ಯಾಕ್ ಮಾಡಿ ಮಾಡೋದಲ್ಲ, ಗೊಜ್ಜು ಪುಡಿ ಚಿತ್ರಾನ್ನ ಅಥವಾ ಎಳ್ಳು ಪುಡಿ ಚಿತ್ರಾನ್ನ, ಅದು ಪುಳಿಯೋಗರೆ ಅಂತ ಕರೀತಾರೆ. ಈ ದೇವಿಯ ಪೂಜೆಯಿಂದ, ಆರಾಧನೆಯಿಂದ ಮನಸ್ಸಿಗೆ ಧೈರ್ಯ, ಕಠಿಣ ಸಮಸ್ಯೆಗಳನ್ನು ಎದುರಿಸಲು ಪೂರ್ಣ ಶಕ್ತವಾಗಿರ್ತದೆ. ಸರ್ವ ಕುಜದೋಷಗಳನ್ನು ಈ ಬ್ರಹ್ಮಚಾರಿಣಿ ದೇವಿ ನಿವಾರಣೆ ಮಾಡ್ತಾಳೆ. ಆದ್ರಿಂದ ಎರಡನೆಯ ದಿನದಲ್ಲಿ ಕುಜಗ್ರಹದ ಅಧಿದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡೋದು ತುಂಬಾ ವಿಶೇಷ. ನವರಾತ್ರಿಯ ಮೂರನೇ ದಿನ ತೃತೀಯಂ ಚಂದ್ರಘಂಟೇತಿ ಅಂದ್ರೆ ಚಂದ್ರಘಂಟಾದೇವಿ ಅಂದ್ರೆ ಅವತ್ತು ದೇವಿಯನ್ನ ಚಂದ್ರಘಂಟಾದೇವಿಯ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಗಾಯತ್ರಿ ದೇವಿ ಅಲಂಕಾರ ಅಥವಾ ಗಾಯತ್ರಿ ದೇವಿ ಪೂಜೆ ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತದೆ. ಈ ದೇವಿ ಶುಕ್ರಗ್ರಹದ ದೇವತೆಯಾಗಿರೋದ್ರಿಂದ ಸಕಲ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನಡೆದು ಯಶಸ್ಸನ್ನ ಕೊಡ್ತಾರೆ. ಮತ್ತೆ ಗಂಡ ಹೆಂಡತಿ ಕ್ಲಾಶಸ್ ಏನಿರುತ್ತೆ, ಶುಕ್ರಗ್ರಹ ದೋಷಗಳೇನಿರುತ್ತೆ, ಆ ದೋಷಗಳನ್ನ ಪೂರ್ಣವಾಗಿ ನಿವಾರಣೆ ಮಾಡ್ತದೆ ಚಂದ್ರಘಂಟಾದೇವಿ. ನವರಾತ್ರಿಯ ಮೂರನೇ ದಿನ ಅವತ್ತಿನ ದಿವಸ ನೈವೇದ್ಯ ಏನಪ್ಪಾ ಅಂದ್ರೆ ಪಾನಕ, ಕೋಸಂಬರಿ ಮತ್ತೆ ಕೊಬ್ಬರಿ ಹಾಕಿದ ಅನ್ನ ಅಥವಾ ಕೊಬ್ಬರಿ ಹಾಕಿದ ಪಾಯಸ ತುಂಬಾ ವಿಶೇಷವಾದ ನೈವೇದ್ಯವಾಗಿ ಮಾಡಬೇಕು. ಇದರಿಂದ ಚಂದ್ರಘಂಟಾದೇವಿಯ ಪೂರ್ಣ ಆಶೀರ್ವಾದ ಮತ್ತೆ ಗಾಯತ್ರಿ ದೇವಿಯ ಪೂರ್ಣ ಆಶೀರ್ವಾದವನ್ನ ನಾವು ಪಡೆಯ ಪಡೆದುಕೊಳ್ಳಬಹುದು. ಆವತ್ತಿನ ದಿವಸ ಗಾಯತ್ರಿ ದೇವಿಯ ಅಷ್ಟೋತ್ರ, ಚಂದ್ರಘಂಟಾದೇವಿಯ ಸ್ತೋತ್ರ ಮತ್ತೆ ಚಂದ್ರಘಂಟಾದೇವಿಯ ಅಷ್ಟೋತ್ರ ತುಂಬಾ ವಿಶೇಷವಾದ ಫಲಗಳನ್ನ ಕೊಡುತ್ತದೆ. ಅದಲ್ಲದೆ ಲಲಿತಾ ತ್ರಿಪುರ ಸುಂದರಿ ಅಷ್ಟೋತ್ರ, ದುರ್ಗಾದೇವಿ ಅಷ್ಟೋತ್ರಗಳು ಪ್ರತಿದಿನ ಕೂಡ ಓದಬಹುದು. ಇದು ನವರಾತ್ರಿಯ ಮೂರನೇ ದಿನ. ಮತ್ತೆ ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡೇತಿ ಚತುರ್ಥಕಂ, ಕೂಷ್ಮಾಂಡ ದೇವಿಯ ಪೂಜೆ ಅಂದ್ರೆ ದೇವಿಯನ್ನ ಕೂಷ್ಮಾಂಡ ದೇವಿ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಅನ್ನಪೂರ್ಣೇಶ್ವರಿ ಅಥವಾ ಮಹಾಲಕ್ಷ್ಮಿ ಅಲಂಕಾರದಲ್ಲಿ ನಾಲ್ಕನೇ ದಿವಸ ದೇವಿಯನ್ನ ಪೂಜೆ ಮಾಡ್ತಾರೆ.
ಈ ದೇವಿ ಬಂದು ಸೂರ್ಯಗ್ರಹ ದೋಷಗಳನ್ನು ನಿವಾರಣೆ ಮಾಡುವಂತಹ ದೇವಿ. ಅವತ್ತಿನ ದಿವಸ ಶ್ರೀ ಅನ್ನಪೂರ್ಣೇಶ್ವರಿ ಅಷ್ಟೋತ್ರ, ಗಾಯತ್ರಿ ದೇವಿ ಅಷ್ಟೋತ್ರ, ಕೂಷ್ಮಾಂಡ ದೇವಿಯ ಸ್ತೋತ್ರ ಮತ್ತೆ ಕೂಷ್ಮಾಂಡ ದೇವಿಯ ಅಷ್ಟೋತ್ರದಿಂದ ದೇವಿಯನ್ನ ಪೂಜೆಯನ್ನು ಮಾಡುವುದು ವಿಶೇಷವಾದ ಫಲಗಳನ್ನು ಕೊಡುತ್ತದೆ. ಅವತ್ತಿನ ದಿವಸ ಪಾನಕ, ಕೋಸಂಬರಿ, ಬೆಲ್ಲದನ್ನ ಮತ್ತೆ ಉದ್ದಿನ ಬೋಂಡ, ಅಂದ್ರೆ ಉದ್ದಿನ ವಡೆ ತರನೇ ಮಾಡ್ತಾರೆ, ಆದ್ರೆ ರಂಧ್ರ ಮಾಡಬಾರದು. ಅದು ಉದ್ದಿನ ಬೋಂಡ ಈ ಮಂಗಳೂರು ಸೈಡ್ ತುಂಬಾ ಜಾಸ್ತಿ ಮಾಡ್ತಾರೆ. ಆ ಉದ್ದಿನ ಬೋಂಡವನ್ನ ನೈವೇದ್ಯವನ್ನ ಮಾಡಬೇಕು. ಇದರ ಫಲ ಏನಪ್ಪಾ ಅಂತಂದ್ರೆ ಆ ಫಲ ಅಪಾರವಾದ ತೇಜಸ್ಸು, ಆರೋಗ್ಯ ಭಾಗ್ಯ, ಸತ್ಕರ್ಮಗಳಲ್ಲಿ ಆಸಕ್ತಿ, ಒಳ್ಳೆಯ ಹೆಸರು ದೊರೆಯುವುದು ಈ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡೋದ್ರಿಂದ. ಆದ್ರಿಂದ ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಪೂಜೆ ವಿಶೇಷವಾದ ಫಲಗಳನ್ನ ಕೊಡ್ತದೆ. ಮತ್ತೆ ನವರಾತ್ರಿಯ ಐದನೇ ದಿನ ಪಂಚಮಂ ಸ್ಕಂದ ಮಾತೇತಿ, ಅಂದ್ರೆ ಐದನೇ ದಿನ ದೇವಿಯನ್ನ ಸ್ಕಂದ ಮಾತಾ ದೇವಿಯ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ತಾಯಿ ಸ್ಕಂದಮಾತಾ ದೇವಿಯ ರೂಪದಲ್ಲಿ ಪಾರ್ವತಿ ದೇವಿಯನ್ನ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿವಸ ಪಾರ್ವತಿ ದೇವಿ ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಗಿರೋ ಫೋಟೋ ಇಟ್ಟು ಪೂಜೆ ಮಾಡಬಹುದು, ಅಥವಾ ಪಾರ್ವತಿ ದೇವಿಯನ್ನ ಪೂಜೆ ಮಾಡಿ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಸಹ ಮಾಡಬಹುದು. ಈ ದೇವತೆ ಬುಧಗ್ರಹದ ಅಧಿದೇವತೆಯಾಗಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಗತಿಯನ್ನ ಇಚ್ಛಿಸುವವರು, ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿ ಬೇಕು ಅನ್ನೋರು ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ದೇವಿಯ ರೂಪದಲ್ಲಿ ದೇವಿಯನ್ನ ಪೂಜೆಯನ್ನ ಮಾಡಬೇಕು. ಅವತ್ತಿನ ದಿವಸ ಶ್ರೀ ಲಲಿತಾ ಅಷ್ಟೋತ್ರ, ಶ್ರೀ ಲಲಿತಾ ಪಂಚಕ ಅಥವಾ ಲಲಿತಾ ತ್ರಿಶತಿಯ ರೂಪದಲ್ಲಿ ತ್ರಿಶತಿಯನ್ನ ಓದಿ ದೇವಿಯನ್ನ ಪೂಜೆ ಮಾಡಬೇಕು. ವಿಶೇಷವಾಗಿ ಸ್ಕಂದಮಾತಾ ದೇವಿಯ ಅಷ್ಟೋತ್ರ ಮತ್ತು ಸ್ಕಂದಮಾತಾ ದೇವಿಯ ಸ್ತೋತ್ರವನ್ನ ಹೇಳಿ ದೇವಿಯನ್ನ ಪೂಜೆಯನ್ನ ಮಾಡಿದರೆ ತುಂಬಾ ವಿಶೇಷವಾದ ಫಲಗಳು ನಿಮಗೆ ಲಭ್ಯವಾಗ್ತವೆ. ನವರಾತ್ರಿಯ ಐದನೇ ದಿನದ ನೈವೇದ್ಯ ಪಾನಕ, ಕೋಸಂಬರಿ, ಮೊಸರನ್ನ. ಮೊಸರಿಗೆ ಮೊಸರನ್ನಕ್ಕೆ ಉಪ್ಪು ಖಾರ ಬೇಡ, ಹಣ್ಣುಗಳು ಹಾಕಬಹುದು, ಖರ್ಜೂರವನ್ನ ಹಾಕಬಹುದು, ಮತ್ತೆ ಬೆಲ್ಲದ ಅನ್ನ ಅಂದ್ರೆ ಸಿಹಿ ಪೊಂಗಲ್ ತರ ಮಾಡಬಹುದು. ದ್ರಾಕ್ಷಿ ಗೋಡಂಬಿಗಳನ್ನ ಹಾಕಿ ಬೆಲ್ಲದ ಅನ್ನವನ್ನ ಬೇಕಾದ್ರೂ ನೈವೇದ್ಯವನ್ನ ಮಾಡಬಹುದು. ರಾತ್ರಿಯ ಆರನೇ ದಿನ ಷಷ್ಠಂ ಕಾತ್ಯಾಯನೀತಿ ಚ, ಅಂದ್ರೆ ನವರಾತ್ರಿಯ ಆರನೇ ದಿನ ಶ್ರೀ ಕಾ ದೇವಿಯನ್ನ ಶ್ರೀ ಕಾತ್ಯಾಯನಿ ದೇವಿ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿವಸ ಶ್ರೀ ಲಲಿತಾದೇವಿ ಅಲಂಕಾರ ತುಂಬಾ ವಿಶೇಷವಾಗಿರುತ್ತೆ. ಲಲಿತಾದೇವಿ ಅಷ್ಟೋತ್ತರ ಅಥವಾ ಪೂಜೆಯಿಂದ ಕಾತ್ಯಾಯನಿ ದೇವಿಯನ್ನ ಪೂಜೆ ಮಾಡಬಹುದು. ಇದು ಗುರುಗ್ರಹದ ದೇವತೆಯಾಗಿರೋದ್ರಿಂದ ಸಮಸ್ತ ಗುರುದೋಷಗಳ ಗುರುಗ್ರಹದ ದೋಷಗಳನ್ನ ನಿವಾರಣೆ ಮಾಡುತ್ತೆ. ಅವತ್ತಿನ ದಿವಸ ಅಷ್ಟಲಕ್ಷ್ಮಿ ಅಷ್ಟೋತ್ರ, ಕಾತ್ಯಾಯನಿ ದೇವಿ ಅಷ್ಟೋತ್ರ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತೆ ಕಾತ್ಯಾಯನಿ ದೇವಿ ರೂಪವಾಗಿರೋದ್ರಿಂದ ಕಾತ್ಯಾಯನಿ ದೇವಿ ಸ್ತೋತ್ರ ಮತ್ತೆ ಕಾತ್ಯಾಯನಿ ದೇವಿ ಅಷ್ಟೋತ್ರಗಳು ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತವೆ. ಇದರ ಪ ಈ ದೇವತೆಯ ಪೂಜೆಯನ್ನ ಮಾಡೋದ್ರಿಂದ ವಿವಾಹ ದೋಷಗಳು ನಿವಾರಣೆಯಾಗ್ತವೆ, ಧರ್ಮ, ಅರ್ಥ, ಕಾಮ, ಮೋಕ್ಷವೆಂದ ಚತುರ್ವಿಧ ಫಲಗಳು ಪ್ರಾಪ್ತವಾಗ್ತವೆ, ಮನೆಯಲ್ಲಿ ಶುಭ ಕಾರ್ಯಗಳು ಬೇಗ ಆಗ್ತವೆ, ಸಮಸ್ತ ವಿವಾಹ ವಿವಾಹಕ್ಕಿರುವ ಸರ್ವ ದೋಷಗಳು ಸಹ ನಿವಾರಣೆಯಾಗ್ತವೆ. ಅವತ್ತಿನ ದಿವಸ ನೈವೇದ್ಯ ಏನಪ್ಪಾ ಅಂದ್ರೆ ಕೇಸರಿ ಬಾತು, ಪಾನಕ, ಕೋಸಂಬರಿ ಮತ್ತೆ ಬೆಲ್ಲದ ಸಜ್ಜಿಗೆ ತುಂಬಾ ವಿಶೇಷವಾಗಿ ಫಲವನ್ನ ಕೊಡುತ್ತದೆ. ಇದು ನವರಾತ್ರಿಯ ಆರನೇ ದಿನದ ಶ್ರೀ ಕಾತ್ಯಾಯನಿ ದೇವಿಯ ಪೂಜೆ. ಮತ್ತೆ ನವರಾತ್ರಿಯ ಏಳನೇ ದಿನ ಸಪ್ತಮಂ ಕಾಲರಾತ್ರೀತಿ ಅಂದ್ರೆ ಸಪ್ತಮಂ ಕಾಲರಾತ್ರಿಶ್ಚ ಕಾಲರಾತ್ರಿ ದೇವಿ ದೇವಿಯನ್ನ ಕಾಲರಾತ್ರಿ ದೇವಿ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅಂದ್ರೆ ಆ ಮೂಲ ನಕ್ಷತ್ರ ಇರ್ತದೆ ಸಪ್ತಮಿ ದಿನ. ಸರಸ್ವತಿ ದೇವಿ ಅಲಂಕಾರ ಮತ್ತೆ ಸರಸ್ವತಿ ದೇವಿಯ ಪೂಜೆ ತುಂಬಾ ವಿಶೇಷವಾಗಿ ಇರ್ತದೆ. ಇದು ಶನಿಗ್ರಹದ ದೇವತೆಯಾಗಿರುತ್ತದೆ. ಇದು ಶನಿಗ್ರಹ ದೋಷ ನಿವಾರಣೆ ಮಾಡೋ ದೇವಿಯಾಗಿರ್ತದೆ. ಈ ದೇವಿಯ ಪೂಜೆಯಿಂದ ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿಗಳು ಲಭ್ಯವಾಗ್ತವೆ, ಮಕ್ಕಳು ಸನ್ಮಾರ್ಗದಲ್ಲಿ ನಡೀತಾರೆ, ಶತ್ರುಭಯ, ಮಾಟಮಂತ್ರ ದೋಷ, ಸರ್ವ ಗ್ರಹ ಬಾಧೆಗಳು ನಿವಾರಣೆ ಆಗ್ತವೆ, ಸರ್ವ ಶನಿ ದೋಷಗಳು ಸಹ ನಿವಾರಣೆಯಾಗ್ತವೆ. ಅವತ್ತಿನ ದಿವಸ ಶ್ರೀ ಸರಸ್ವತಿ ಅಷ್ಟೋತ್ರ, ಮಹಾಕಾಳಿ ಅಷ್ಟೋತ್ರ, ಮತ್ತೆ ಶ್ರೀ ಕಾಲರಾತ್ರಿ ದೇವಿ ಅಷ್ಟೋತ್ರ, ಮತ್ತೆ ಕಾಲರಾತ್ರಿ ದೇವಿ ಸ್ತೋತ್ರಗಳಿಂದ ದೇವಿಯನ್ನ ಪೂಜೆಯನ್ನ ಮಾಡಬಹುದು. ನೈವೇದ್ಯ ಏನಪ್ಪಾ ಅಂದ್ರೆ ತರಕಾರಿ ಹಾಕಿದ ಅನ್ನ, ಪಾನಕ, ಕೋಸಂಬರಿ. ಕೆಲವು ಕಡೆ ತರಕಾರಿ ಹಾಕಿದ ಸಾಂಬಾರುಗಳನ್ನು ಸಹ ನೈವೇದ್ಯವನ್ನ ಮಾಡ್ತಾರೆ. ತರಕಾರಿ ಹಾಕಿದ ಸಾಂಬಾರು ಅಥವಾ ಅನ್ನವನ್ನ ನೈವೇದ್ಯವನ್ನ ಮಾಡ್ತಾರೆ. ತುಂಬಾ ವಿಶೇಷವಾದ ನೈವೇದ್ಯ ಇದು. ಮತ್ತೆ ನವರಾತ್ರಿಯ ಎಂಟನೇ ದಿನ ಮಹಾಗೌರೀತಿ ಚಷ್ಟಮಂ ಅಂದ್ರೆ ದೇವಿಯನ್ನ ಮಹಾಗೌರಿ ರೂಪದಲ್ಲಿ ಮಹಾಗೌರಿ ದೇವಿಯಾಗಿ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿವಸ ಗೌರಿ ಅಲಂಕಾರ, ಮಹಿಷಾಸುರ ಮರ್ದಿನಿ ಅಲಂಕಾರ ಇತ್ಯಾದಿ ತುಂಬಾ ವಿಶೇಷವಾಗಿ ಇರುತ್ತೆ. ಈ ಮಹಾಗೌರಿ ದೇವಿ ರಾಹುಗ್ರಹದ ಅಧಿದೇವತೆಯಾಗಿರುವುದರಿಂದ ಸರ್ವ ರಾಹುಗ್ರಹ ದೋಷಗಳನ್ನು ಸಹ ನಿವಾರಣೆ ಮಾಡುತ್ತದೆ. ಅವತ್ತಿನ ದಿವಸ ಗೌರಿ ಅಲಂಕಾರ ತುಂಬಾ ವಿಶೇಷವಾಗಿರುತ್ತದೆ. ಅವ ಎಂಟನೇ ದಿನ ಶ್ರೀ ದೇವಿಯ ಸ್ತೋತ್ರ, ಶ್ರೀ ಗೌರಿಯ ಸ್ತೋತ್ರ, ಶ್ರೀ ಮಹಿಷಾಸುರ ಮರ್ದಿನಿ ಸ್ತೋತ್ರಗಳಿಂದ ಮತ್ತೆ ಶ್ರೀ ಗೌರಿ ದೇವಿ ಸ್ತೋತ್ರದಿಂದ ದೇವಿಯನ್ನ ಪೂಜೆಯನ್ನು ಮಾಡಬಹುದು. ನವರಾತ್ರಿ ಎಂಟನೇ ದಿನ ದುರ್ಗಾದೇ ದುರ್ಗಾಷ್ಟಮಿ ಅಂತಾನೂ ಸಹ ಕರೀತಾರೆ. ದುರ್ಗಾದೇವಿಯ ರೂಪದಲ್ಲಿ ಸಹ ದೇವಿಯನ್ನ ಪೂಜೆಯನ್ನು ಮಾಡಬಹುದು. ನೈವೇದ್ಯ ಏನಪ್ಪಾ ಅಂದ್ರೆ ಪಾನಕ, ಕೋಸಂಬರಿ, ಸಕ್ಕರೆ ಹಾಕಿದ ಪೊಂಗಲ್, ಬೆಲ್ಲದ ಪಾಯಸ ಇತ್ಯಾದಿ. ಇದರ ಫಲ ಏನಪ್ಪಾ ಅಂದ್ರೆ ಸರ್ವ ಕಾರ್ಯಗಳು ಸಿದ್ಧಿಯಾಗ್ತವೆ, ಸರ್ವ ದೋಷಗಳು, ಸರ್ವ ಶಾಪಗಳು ನಿವಾರಣೆ ಆಗ್ತವೆ, ಮತ್ತೆ ದಂಪತಿಗಳಲ್ಲಿ ಅನ್ಯೋನ್ಯತೆ ಇರುತ್ತದೆ, ಗಂಡ ಹೆಂಡತಿ ಕ್ಲಾಶಸ್ ಸಹ ನಿವಾರಣೆಯಾಗುತ್ತವೆ, ಸರ್ವ ಕುಟುಂಬದ ದೋಷಗಳು ಸಹ ಶಾಪಗಳು ಸಹ ನಿವಾರಣೆಯಾಗುತ್ತವೆ ನವರಾತ್ರಿಯ ಎಂಟನೇ ದಿನದ ಗೌರಿದೇವಿ ಪೂಜೆಯನ್ನು ಮಾಡೋದ್ರಿಂದ. ನವರಾತ್ರಿಯ ಒಂಬತ್ತನೇ ದಿನ ನವಮಂ ಸಿದ್ಧಿಧಾತ್ರಿ ಚ ಅಂದ್ರೆ ದೇವಿಯನ್ನ ಸಿದ್ಧಿದಾತ್ರಿ ದೇವಿ ರೂಪದಲ್ಲಿ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿವಸ ದೇವಿಗೆ ಶ್ರೀ ರಾಜರಾಜೇಶ್ವರಿ ಅಲಂಕಾರ, ದೇವಿ ಅಲಂಕಾರ, ಆದಿ ಪರಾಶಕ್ತಿ ಅಲಂಕಾರ ಇತ್ಯಾದಿ ವಿಶೇಷವಾಗಿರುತ್ತದೆ. ಈ ದೇವಿ ಬಂದು ಕೇತುಗ್ರಹದ ದೇವತೆಯಾಗಿರುವುದರಿಂದ ಸರ್ವ ಕೇತುದೋಷಗಳನ್ನು ಸಹ ನಿವಾರಣೆ ಮಾಡ್ತದೆ.
ಅವತ್ತಿನ ದಿವಸ ಶ್ರೀ ಮಹಿಷಾಸುರ ಮರ್ದಿನಿ ಅಷ್ಟೋತ್ರ, ದುರ್ಗಾ ಅಷ್ಟೋತ್ರ, ಶ್ರೀ ರಾಜರಾಜೇಶ್ವರಿ ಅಷ್ಟೋತ್ರ ಮತ್ತೆ ಶ್ರೀ ಸಿದ್ಧಿದಾ ಸಿದ್ಧಿದಾತ್ರಿ ದೇವಿ ಸ್ತೋತ್ರ, ಸಿದ್ಧಿದಾತ್ರಿ ದೇವಿ ಅಷ್ಟೋತ್ರವನ್ನು ಓದಿ ದೇವಿಯನ್ನ ಪೂಜೆಯನ್ನ ಮಾಡಬೇಕು. ಅವತ್ತಿನ ದಿವಸದ ನೈವೇದ್ಯ ಏನಪ್ಪಾ ಅಂದ್ರೆ ಪಾನಕ, ಕೋಸಂಬರಿ, ಹಾಲು ಅನ್ನ, ಮೊಸರನ್ನ, ಪಾಯಸ ಅಥವಾ ಹಯಗ್ರೀವ ಅಂತಾರಲ್ಲ, ತುಂಬಾ ವಿಶೇಷವಾದ ಫಲಗಳನ್ನ ಈ ನೈವೇದ್ಯಗಳು ಕೊಡ್ತವೆ. ಈ ದೇವಿಯ ಪೂಜೆಯನ್ನ ಮಾಡೋದ್ರಿಂದ ಸರ್ವ ಕಾರ್ಯಗಳು ಸಹ ವಿಜಯವಾಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ, ಮನೆತನ ಮತ್ತೆ ನಿಮ್ಮ ವಂಶಗಳು ಅಭಿವೃದ್ಧಿಯನ್ನ ಹೊಂದುತ್ತವೆ, ವಂಶಕ್ಕಿರುವ ಸರ್ವ ಶಾಪಗಳು ಸಹ ನಿವಾರಣೆಯಾಗ್ತವೆ ಸಿದ್ಧಿದಾತ್ರಿ ದೇವಿ ಪೂಜೆಯನ್ನ ಮಾಡೋದ್ರಿಂದ. ನವರಾತ್ರಿಯ ಹತ್ತನೆಯ ದಿನ, ಹತ್ತನೇ ದಿನ ಅಂದ್ರೆ ಆ, ನವರಾತ್ರಿಗೆ ಸಂಬಂಧಪಟ್ಟಿದ್ದಲ್ಲ, ಅಂದ್ರೆ ವಿಜಯದಶಮಿ ಅಂತ ಬರ್ತಾರೆ. ಅವತ್ತಿನ ದಿವಸ ದೇವಿಯನ್ನ ವಿಜಯಾದೇವಿ ಅಲಂಕಾರ, ದುರ್ಗಾದೇವಿ, ಶ್ರೀ ರಾಜರಾಜೇಶ್ವರಿ ಅಲಂಕಾರ, ಲಲಿತಾ ತ್ರಿಪುರ ಸುಂದರಿ ಅಲಂಕಾರದ ರೂಪದಲ್ಲಿ ದೇವಿಯನ್ನ ಪೂಜೆಯನ್ನ ಮಾಡ್ತಾರೆ. ಅವತ್ತಿನ ದಿವಸ ಶ್ರೀ ರಾಜರಾಜೇಶ್ವರಿ ಅಷ್ಟೋತ್ರ, ದೇವಿ ಸ್ತುತಿ ಸ್ತೋತ್ರ, ಲಲಿತಾ ತ್ರಿಶತಿ ಇತ್ಯಾದಿ ದೇವಿ ಇತ್ಯಾದಿ ರೂಪದಲ್ಲಿ ದೇವಿಯನ್ನ ಪೂಜೆಯನ್ನ ಮಾಡಬೇಕು. ವಿಜಯಾದೇವಿ ಅಲಂಕಾರ ಅಥವಾ ವಿಜಯಾದೇವಿ ಅಷ್ಟೋತ್ರದಿಂದ ದೇವಿಯನ್ನ ಪೂಜೆಯನ್ನ ಮಾಡಬಹುದು. ನೈವೇದ್ಯ ಏನಪ್ಪಾ ಅಂದ್ರೆ ಪಾನಕ, ಕೋಸಂಬರಿ, ಒಬ್ಬಟ್ಟು ಅಂದ್ರೆ ಹೋಳಿಗೆ ತುಂಬಾ ವಿಶೇಷ, ಚಿತ್ರಾನ್ನ ಮತ್ತೆ ಮನೆಯಲ್ಲೇ ಮಾಡಿದ ಲಾಡು ಮತ್ತೆ ಪುಳಿಯೋಗರೆ ಅಂದ್ರೆ ಎಳ್ಳು ಪುಡಿ ಚಿತ್ರಾನ್ನ ಇತ್ಯಾದಿ ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತದೆ. ಈ ದೇವಿಯನ್ನ ಪೂಜೆಯನ್ನ ಮಾಡೋದ್ರಿಂದ ಏನ್ ಫಲ ಬರುತ್ತೆ ಅಂದ್ರೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ ರೂಪಿಣಿ ಆಗಿರೋದ್ರಿಂದ ಸರ್ವ ರೀತಿಯಲ್ಲಿ ಯಶಸ್ಸು ದೊರೆತು ಅಪಾರ ವಿದ್ಯೆ ಅಪಾರವಾದ ವಿದ್ಯೆಯನ್ನು ಸಹ ದೇವಿ ಕರುಣಿಸ್ತಾಳೆ. ಸರ್ವ ಕಾರ್ಯಗಳು ವಿಜಯವನ್ನ ಉಂಟು ಮಾಡ್ತಾಳೆ. ಇದು ವಿಜಯ ನವರಾತ್ರಿ ವಿಜಯದಶಮಿಯ ವಿಶೇಷವಾಗಿರ್ತದೆ. ಬಂಧುಗಳೇ, ಇಲ್ಲಿನ ತನಕ ನವರಾತ್ರಿಯ ಒಂಬತ್ತು ದಿನ ಮತ್ತು ವಿಜಯದಶಮಿ ದಿನ ಏನು ನೈವೇದ್ಯವನ್ನ ಮಾಡಬೇಕು, ಯಾವ ದೇವಸ್ತೋತ್ರವನ್ನ ಓದಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಅದನ್ನ ಬಿಟ್ಟು ವಿಶೇಷ ಫಲ ನೀಡುವ ಸ್ತೋತ್ರಗಳು ಯಾವ್ದಪ್ಪ ಅಂದ್ರೆ ಶ್ರೀ ಸೌಭಾಗ್ಯ ವಿದ್ಯಾಕವಚ, ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ, ಶ್ರೀ ಲಲಿತಾ ತ್ರಿಶತಿ, ದುರ್ಗಾ ಸಪ್ತಶತಿ, ಶ್ರೀ ಗಾಯತ್ರಿ ದೇವಿ ಅಷ್ಟೋತ್ರ, ಶ್ರೀ ಲಲಿತಾ ಪಂಚಕ ಸ್ತೋತ್ರ, ಶ್ರೀ ಚಂಡಿಕಾದೇವಿ ಅಷ್ಟೋತ್ರ, ಶ್ರೀ ಕೌಮಾರಿ ದೇವಿ ಅಷ್ಟೋತ್ರ, ಶ್ರೀ ಆರ್ಯಾದೇವಿ ಅಷ್ಟೋತ್ರ, ಶ್ರೀ ಆಶ್ಚರ್ಯಾದೇವಿ ಅಷ್ಟೋತ್ರ ಇತ್ಯಾದಿ ವಿಶೇಷ ಫಲಗಳನ್ನ ಸರ್ವಕಾಲದಲ್ಲೂ ನೀಡುತ್ತವೆ. ಇದನ್ನು ನವರಾತ್ರಿಯ ಯಾವ ಸಮಯದಲ್ಲೂ ಬೇಕಾದರೂ ಪಾರಾಯಣವನ್ನ ಮಾಡಬಹುದು. ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತವೆ. ವಿಶೇಷವಾದ ಬೇಗ ವಿಶೇಷ ಫಲಗಳನ್ನು ಸಹ ಈ ದೇವಿಗಳು ಕರುಣಿಸ್ತವೆ. ದೇವಿಯನ್ನ ವಿಶೇಷವಾದ ಸ್ತೋತ್ರಗಳಿಂದ ದೇವಿಯನ್ನ ಆಚ ದೇವಿಯ ಪೂಜೆಯನ್ನ ಮಾಡಬಹುದು. ಅಂದ್ರೆ ವಿಶೇಷ ಫಲ ನೀಡುವ ನೈವೇದ್ಯಗಳು ಯಾವುದು ಅಂದ್ರೆ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತವೆ. ಮೊಸರನ್ನ, ತುಪ್ಪದ ಅನ್ನ, ಹೋಳಿಗೆ, ಶಾಲ್ಯನ್ನ ನೈವೇದ್ಯ, ಬೆಲ್ಲದ ಅನ್ನ ಮತ್ತೆ ಮನೆಯಲ್ಲೇ ಮಾಡಿದ ಲಾಡು ಇತ್ಯಾದಿ ನೈವೇದ್ಯಗಳು ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತವೆ. ಪಾನಕದಲ್ಲಿ ನಿಂಬೆಹಣ್ಣಿನ ಪಾನಕ, ಬೇಲದ ಹಣ್ಣಿನ ಪಾನಕ, ಹಣ್ಣಿನ ರಸಗಳು, ಕಬ್ಬಿನ ರಸ ಇತ್ಯಾದಿ ತುಂಬಾ ವಿಶೇಷವಾದ ಫಲಗಳನ್ನು ಕೊಡ್ತವೆ. ಪುಷ್ಪಗಳಲ್ಲಿ ಸೇವಂತಿಗೆ, ಮಲ್ಲಿಗೆ, ಗುಲಾಬಿ, ಕೆಂಪು ಕಣಗಲೆ ಹೂವು, ತಾವರೆ ಹೂವು, ಪಾರಿಜಾತ ಪುಷ್ಪ, ಸೇವಂತಿಗೆ ಹೂವುಗಳು ವಿಶೇಷವಾದ ಫಲಗಳನ್ನು ಕೊಡ್ತವೆ. ಪತ್ರೆಗಳಲ್ಲಿ ಬಿಲ್ವ ಪತ್ರೆ, ಭಿನ್ನಿ ಪತ್ರೆ, ದವನ ಪತ್ರೆ, ಮರುಗ ಪತ್ರೆ ವಿಶೇಷವಾದ ಫಲಗಳನ್ನು ಕೊಡ್ತವೆ. ಮತ್ತೆ ಗರಿಕೆಯಲ್ಲಿ ಮಾನಸಿಕ ಪ್ರಾರ್ಥನೆಗಳು ಬೇಗ ಈಡೇರ್ತವೆ. ದಾನಗಳನ್ನು ಮಾಡೋದು ಧಾನ್ಯ ದಾನ, ಮರದ ಬಾಗಿನ ದಾನ, ಫಲತಾಂಬೂಲ ದಾನ, ಪೂರ್ಣ ಫಲದಾನ ಮತ್ತೆ ಪಾನಕ ಕೋಸಂಬರಿ ಇವೇ ಪ್ರತಿದಿನ ಮುತ್ತೈದೆಯರಿಗೆ ಕೊಡೋದು ತುಂಬಾ ವಿಶೇಷವಾಗಿರ್ತದೆ. ಈ ಸಮಯದಲ್ಲಿ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಹೂವು, ಹಣ್ಣು, ವಸ್ತ್ರಗಳು, ಫಲದಾನ ಮತ್ತೆ ಬಾಗಿನ ದಾನ ತುಂಬಾ ವಿಶೇಷವಾದ ಫಲಗಳನ್ನ ಕೊಡ್ತವೆ. ಪ್ರತಿದಿನ ದೇವಿಗೆ ಆರತಿ ಮಾಡಿ ಅರಿಶಿನ ಕುಂಕುಮ ದಾನ ಮಾಡೋದು ತುಂಬಾ ವಿಶೇಷವಾಗಿರ್ತದೆ. ಆದಷ್ಟು ನೆಲ್ಲಿಕಾಯಿ ದೀಪ ತುಂಬಾ ವಿಶೇಷವಾದ ಲಕ್ಷ್ಮೀ ಫಲವನ್ನ ಕೊಡ್ತದೆ. ಮನೆಯಲ್ಲಿನ ಹಣಕಾಸಿನ ಸಮಸ್ಯೆಗಳು ನೆಲ್ಲಿಕಾಯಿ ದೀಪ ಮತ್ತೆ ನೆಲ್ಲಿಕಾಯಿ ಆರತಿ ಮಾಡೋದ್ರಿಂದ ಇದು ಹಣಕಾಸಿನ ಸಮಸ್ಯೆಗಳು, ಸಾಲ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಬಂಧುಗಳೇ, ಸಾಧ್ಯವಾದಷ್ಟು ನನಗೆ ಗೊತ್ತಿರುವಷ್ಟು ವಿಚಾರಗಳನ್ನು ತಿಳಿಸಿದ್ದೇನೆ. ನಿಮಗೆ ಏನೇ ಅನುಮಾನಗಳಿದ್ರೂ ನನ್ನ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ, ಖಂಡಿತ ತಿಳಿಸೋ ಪ್ರಯತ್ನವನ್ನು ಪಡ್ತೇನೆ. ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಸ್ತೋತ್ರಗಳು ಮತ್ತೆ ಅಷ್ಟೋತ್ರಗಳನ್ನ ಆಡಿಯೋ ರೂಪದಲ್ಲಿ ನಿಮಗೆ ಹಾಕ್ತೇನೆ. ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಬೇಕಾಗಿ ವಿನಂತಿ. ಮತ್ತೆ ಹಾಗೇನೆ ಪಿ ಡಿ ಎಫ್ ರೂಪದಲ್ಲೂ ಸಹ ನವರಾತ್ರಿ ಒಂಬತ್ತು ದಿನಗಳದ್ದು ವಿಶೇಷವಾದ ಪೂಜೆ ಮತ್ತು ಸ್ತೋತ್ರಗಳ ರೂಪದಲ್ಲಿ ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಸಿಗುತ್ತೆ.